ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಶಾಸಕರಾದ ಎನ್ ಟಿ ಶ್ರೀನಿವಾಸ್, ತಹಸೀಲ್ದಾರರಾದಂಥ ವಿ ಕೆ ನೇತ್ರಾವತಿ, ಹಾಗೆಯೇ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದಂಥ ಕಾವಲಿ ಶಿವಪ್ಪ ನಾಯಕ, ಹಾಗೆಯೇ ಪೊಲೀಸ್ ಇಲಾಖೆಯ ಎಲ್ಲ ಗಣ್ಯಮಾನ್ಯರು ಭಾಗವಹಿಸಿದರು.
ಸೊ ಧ್ವಜಾರೋಹಣ ಸಂದರ್ಭಕ್ಕೆ ನಾನು ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಎಲ್ಲರೂ ಎದ್ದು
ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಎಲ್ಲ ಧ್ವಜಾರೋಹಣ ಆಗುತ್ತೆ. ಮೇಲಿದ್ದ
ಒಂದ್ ಎರಡು ನಿಮಿಷ ತೆಗಿಸ್ಬಿಡ್ತೀನಿ ಸರ್ ಇದು.
ಕೆಲವೇ ಕ್ಷಣಗಳಲ್ಲಿ ರಾಷ್ಟ್ರಧ್ವಜ ಆರೋಹಣ ಆಗುತ್ತೆ. ವಿದ್ಯಾರ್ಥಿಗಳು ಎದ್ದು ನಿಂತು ರಾಷ್ಟ್ರಧ್ವಜಕ್ಕೆ ಗೌರವ ನಮನವನ್ನು ಸಲ್ಲಿಸಬೇಕು.
ಹಾ, ಓಕೆ, ಸ್ವಲ್ಪ ಈ ಕಡೆ ಬರ್ರಿ ಎಲ್ಲ. ಓಕೆ.
जनगण मन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಸರ್ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ನಾನು ಅತ್ಯಂತ ವಿನಮ್ರತೆಯಿಂದ, ಅತ್ಯಂತ ಪ್ರೀತಿಯಿಂದ ನಾನು ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಇನ್ನು ಕೆಲವೇ ಕ್ಷಣಗಳ.
ಆಕಸ್ಮಿಕವಾಗಿ ನೀಡಿದ ಗೌರವ ವಂದನೆಯನ್ನ ಸಲ್ಲಿಸಲಾಗ್ತಾ ಇದೆ. ಅದೇ ರೀತಿ ಎರಡನೇ ತಂಡವಾಗಿ ನಮ್ಮ ಇಂಡಿಯನ್ ಬ್ಯಾಂಕ್ನ ಪ್ರಮುಖ ವಿದ್ಯಾರ್ಥಿಗಳು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ನಾಲ್ಕನೇ ತಂಡವಾಗಿ ಜೂನಿಯರ್ ಕಾಲೇಜಿನ ಕಾಲೇಜು ವಿದ್ಯಾರ್ಥಿಗಳು ಗೌರವ ವಂದನೆಯನ್ನು ಅರ್ಪಿಸ್ತಾ ಇದ್ದಾರೆ. ಅತ್ಯಂತ ಆಕರ್ಷಕವಾಗಿ ಪಥಸಂಚಲನ ಭಾಗವಹಿಸಿದ್ದಾರೆ. ನಮ್ಮ ತಾಲೂಕು ಆಡಳಿತದ ಪರವಾಗಿ ಎಲ್ಲ ಪಥದಲ್ಲಿ ಭಾಗವಹಿಸಿದ ತಂಡಗಳಿಗೆ ಹೃತ್ಪೂರ್ವಕ ಅಭಿನಂದನೆ.
ಪರೇಡ್ ಸಿಸ್ಟಮ್ ಮೈಕ್ ಕೊಡಲ್ಲ ಅಂತ ಇರುತ್ತೆ. ಪರೇಡ್ ಪ್ರೊವೈಡ್ ಮಾಡಿ ಇನ್ಸ್ಪೆಕ್ಟರ್.
ನಮ್ಮ ಆರಕ್ಷಕ ಠಾಣೆ ನಿರ್ದೇಶಕರಾಗಿರ್ತಕ್ಕಂಥ ದೀಪಕ್ ರಾಜ್ ಅವರು ಸ್ಕೌಟ್ ವಿಭಾಗ, ರೇಣುಕಾ ಪ್ರೌಢಶಾಲೆ, ಶ್ರೀ ವಿನಾಯಕ ತಂಡ ನೆಕ್ಸ್ಟ್, ಶಾರದಾ ಪ್ರೌಢಶಾಲೆ, ವಾಸವಿ ಪ್ರೌಢಶಾಲೆ, ಹಿರೇಮಠ ಪ್ರೌಢಶಾಲೆ. ಈ ರೀತಿ ಸೆಲೆಕ್ಟ್ ಮಾಡಬೇಕು. ಈ ಪಥಸಂಚ ಭಾಗವಹಿಸಿದ ತಂಡಗಳ ವೀಕ್ಷಣೆಯ ನಂತರ ಆಕರ್ಷಕ ಪಥಸಂಚಲನ ಮೂಡಿ ಬರಲಿದೆ. ನಮ್ಮ ಜೂನಿಯರ್ ಕಾಲೇಜಿನ ಡ್ರಮ್ ಸೆಟ್ ಸಾಥ್ನೊಂದಿಗೆ. ಏನಮ್ಮ, ಯಾರಮ್ಮ ನೀನು?
ಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು
ಮತ್ತು ಅದರ ಸಮಸ್ತ ನಾಗರಿಕರಿಗೆ
ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ,
ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ
ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ
ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು
ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು,
ಮತ್ತು ವ್ಯಕ್ತಿ ಗೌರವವನ್ನು,
ರಾಷ್ಟ್ರದ ಏಕತೆಯನ್ನು
ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರತೆ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ
ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ
ಸಂಕಲ್ಪ ಮಾಡಿದವರಾಗಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ
ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸ್ವಿ ನವೆಂಬರ್ ತಿಂಗಳ
ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಿನ
ಇಪ್ಪತ್ತಾರನೆಯ ತಾರೀಕಿನ ದಿನವಾದ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ದಿನವಾದ ಆ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ಧನ್ಯವಾದ.
ಸೊ ಎಲ್ರಿಗೂ ಕೂಡ ಧನ್ಯವಾದ.
ಯೌವನ ತುಂಬಿದ ಮಡದಿಯರು ಕಣ್ಣೀರನ್ನ ಹರಿಸಿದ್ದಾರೆ. ಲಕ್ಷೋಪಲಕ್ಷ ಜನರು ಸೆರೆಮನೆ ವಾಸವನ್ನ ಅನುಭವಿಸಿದ್ದಾರೆ. ಹಾಗೇನೆ ಸಾವಿರಾರು ಜನರು ಗುಂಡಿಗೆ ಆಹುತಿಯಾಗಿದ್ದಾರೆ. ಇವರೆಲ್ಲರ ತ್ಯಾಗ ಬಲಿದಾನಗಳನ್ನ ನಾವಿವತ್ತು ಸ್ಮರಿಸುತ್ತಾ ಸೌಭಾಗ್ಯದ ದಿನ ಇವತ್ತಾಗಿದೆ. ಇಂತಹ ಮೌಲ್ಯಯುತವಾದಂತಹ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯ ಮಹರುಗಳೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಸಂಗಮವಾಗಿರ್ತಕ್ಕಂಥ ಎಲ್ಲ ಗಣ ಸ್ಥಿತಿ ಶ್ರೀ ಬಿ ಜೆಡ್ ಜಮೀರ್ ಅಹಮದ್ ಖಾನ್, ಮಾನ್ಯ ವಸತಿ, ವಕ್ಫ್ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ಇವರು ಅವರ ಅನುಪಸ್ಥಿತಿಯಲ್ಲಿ ಗೌರವಪೂರ್ವಕವಾದಂತಹ ಸ್ವಾಗತ.
ಗಳೇ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರಿಗೂ, ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಸ್ವಾತಂತ್ರ್ಯೋತ್ಸವದ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ, ಬಲಿದಾನ ಇದು ಇಂದು ನಮಗೆ ಸ್ವಾತಂತ್ರ್ಯ ತಂದಿದ್ದು, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ನೋವು, ಹಿಂಸೆ, ಅವಮಾನಗಳನ್ನು ಅನುಭವಿಸಿದ ಅನೇಕರು ಇಂದು ನಮ್ಮೊಂದಿಗಿದ್ದಾರೆ ಹಾಗೂ ಹಲವರು ನಮ್ಮನ್ನು ಅಗಲಿದ್ದಾರೆ. ಅವರೆಲ್ಲರಿಗೂ ನನ್ನ ನಮನಗಳು. ಈ ಶುಭ ಸಂದರ್ಭದಲ್ಲಿ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಸರ್ದಾರ್ ವಲ್ಲಭಾಯಿ ಪಟೇಲ್, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ದಾದಾಬಾಯಿ ನವರೋಜಿ, ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ರಾಜ್ಗುರು, ಸುಖದೇವ್ ಹಾಗೂ ಸಾವಿರಾರು ವೀರ ಯೋಧರನ್ನು ಸ್ಮರಿಸಿಕೊಳ್ಳುವುದು ನಮ್ಮೆಲ್ಲರ ಮೊದಲ ಕರ್ತವ್ಯ. ಸ್ವಾತಂತ್ರ್ಯ ಬಂದ ನಂತರ ಬಡತನ, ಹಸಿವು, ಅನಕ್ಷರತೆ, ಮಹಿಳಾ ತಾರತಮ್ಯ ನೀಗಿಸಲು ಘನ ಸರ್ಕಾರ ಶ್ರಮವಹಿಸಿದ್ದು, ಭಾರತ ಸಾಕಷ್ಟು ಅಭಿವೃದ್ಧಿಯನ್ನು ಕಂಡಿದ್ದು ಜಗತ್ತಿನ ಪ್ರಮುಖ ಸಾಲಿನಲ್ಲಿ ನಿಲ್ಲುವಂತಾಗಿದೆ. ಈ ಕೂಡ್ಲಿಗಿ ಈ ಕೂಡ್ಲಿಗಿ ತಾಲೂಕಿನ ತಹಶೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವುದು ನನಗೆ ಹೆಮ್ಮೆಯನ್ನುಂಟು ಮಾಡಿದೆ. ಕೂಡ್ಲಿಗಿ ತಾಲೂಕು ಇಂದು ಅಭಿವೃದ್ಧಿಯ ಹೆಜ್ಜೆಗಳನ್ನು ದಾಖಲಿಸುತ್ತಾ ಮುನ್ನಡೆಯುತ್ತಿದ್ದು, ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಹಲವಾರು ಪ್ರೋತ್ಸಾಹವನ್ನು ನೀಡಿರುವ ಮಾನ್ಯ ಶಾಸಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಕೋರುತ್ತಾ, ಸರ್ಕಾರದ ಯೋಜನೆಗಳ ಮೂಲಕ ಮಾನ್ಯ ಶಾಸಕರ ಸಹಕಾರದೊಂದಿಗೆ ಪ್ರಗತಿಯತ್ತ ಸಾಗಲು ನಾವೆಲ್ಲರೂ ಕೈ ಜೋಡಿಸಿ ಈ ತಾಲೂಕನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಸಂಕಲ್ಪ ತೊಡೋಣ ಎಂದು ವಿನಂತಿಸುತ್ತಾ, ಈ ಕೂಡ್ಲಿಗಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಸೀನರಾಗಿರ್ತಕ್ಕಂಥ, ಇಲ್ಲಿ ಘನ ಉಪಸ್ಥಿತರಾಗಿರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರು ಮತ್ತು ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ಇ ತುಕಾರಾಮ್ ಅವರು, ಮಾನ್ಯ ಸಂಸದರು ಬಳ್ಳಾರಿ ಮತ್ತು ಶಾಸಕರಾದಂಥ ಡಾಕ್ಟರ್ ಚಂದ್ರಶೇಖರ ಬಾ ಪಾಟೀಲ್, ಶ್ರೀ ಎಂ ವೈ ಸತೀಶ್, ಶ್ರೀ ಶಾಂತಕುಮಾರಿ ವಿ ನೇತ್ರಾವತಿ ಅವರೇ ಮತ್ತು ನಮ್ಮ ತಾಲೂಕ್ ಪಂಚಾಯತಿ ಯುವ ಆದಕ್ಕಂಥ ನರಸಪ್ಪ ಸರ್ ಅವರೇ, ಡಿವೈಎಸ್ ಪಿ ಅವರಾದಂಥ ಮಲ್ಲೇಶ್ ದೊಡ್ಡಮನಿ ಸಾಹೇಬ್ರೆ ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ಕಾವಲಿ ಶಿವಪ್ಪ ನಾಯಕ್ ಅವರೇ ಮತ್ತು ಉಪಾಧ್ಯಕ್ಷರಾದಂಥ ಶ್ರೀಮತಿ ಲೀಲಾವತಿ ಪ್ರಭಾಕರ್ ಅವರೇ ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷ ಮತ್ತು ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಆದಂಥ ಶುಕುರ್ ಅವರೇ ಮತ್ತು ನಮ್ಮ ಹೆಮ್ಮೆಯಿಂದ ಆಚರಿಸುತ್ತಿದ್ದೇವೆ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ತ್ಯಾಗ, ಬಲಿದಾನ, ತಪಸ್ಸು, ಶ್ರಮ ಮತ್ತು ಇದರ ಫಲವಾಗಿ ತಾಯ್ನಾಡು ಬ್ರಿಟಿಷರ ಅಧೀನದಿಂದ ಇವತ್ತು ಮುಕ್ತವಾಗಿದೆ. ಇಂದು ನಾವು ಉಸಿರಾಡುತ್ತಿರುವ ಸ್ವಾತಂತ್ರ್ಯವು ಸುಲಭವಾಗಿ ಬಂದಿಲ್ಲ. ಮಹಾತ್ಮ ಗಾಂಧೀಜಿ, ನೆಹರು, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತು ಈಗ ಆಗ ಅನೇಕ ಹೋರಾಟಗಾರರು ತಮ್ಮ ಜೀವನವನ್ನು ತ್ಯಾಗ ಮಾಡಿ ಅವರ ಧೈರ್ಯ, ದೇಶಭಕ್ತಿ, ಸಮರ್ಪಣೆಯನ್ನು ನಾವು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾಗಿದೆ. ಸ್ವಾತಂತ್ರ್ಯ ನಮಗೆ ಹಕ್ಕುಗಳನ್ನು ನೀಡಿದಂತೆ ಜವಾಬ್ದಾರಿಗಳನ್ನು ಕೂಡ ನೀಡಿರುತ್ತದೆ. ದೇಶದ ಅಭಿವೃದ್ಧಿ, ಶಿಕ್ಷಣ, ಶಾಂತಿ, ಸೌಹಾರ್ದತೆ ಮತ್ತು ಪ್ರಗತಿ ನಮ್ಮೆಲ್ಲರ ಕರ್ತವ್ಯ. ಇಂದಿನ ಯುವಜನತೆ ತಂತ್ರಜ್ಞಾನ, ವಿಜ್ಞಾನ, ಕಲೆ, ಕ್ರೀಡೆ ಮತ್ತು ಉದ್ಯ ಉದ್ಯಮದಲ್ಲಿ ಮುಂಚೂಣಿಯಲ್ಲಿ ಇರಬೇಕು. ನಾವು ಎಲ್ಲರೂ ಸೇರಿ ಭೇದ ಭೇದ ಭಾವ ಮರೆತು ಒಂದೇ ರಾಷ್ಟ್ರದ ಮಕ್ಕಳು ಎಂಬ ಹೆಮ್ಮೆಯಿಂದ ಬದುಕಿದರೆ ಮಾತ್ರ ನಮ್ಮ ದೇಶ ಇನ್ನೂ ಮಹಾನ್ ದೇಶ ಆಗುತ್ತದೆ. ಇಂದು ಈ ಪವಿತ್ರ ಸಂದರ್ಭದಲ್ಲಿ ನಾವು ಮಹಾತ್ಮ ಗಾಂಧೀಜಿಯವರ ಮಹಾನ್ ಕನಸನ್ನು ಸ್ಮರಿಸೋಣ. ಪ್ರತಿ ಹಳ್ಳಿ ಅಭಿವೃದ್ಧಿ ದೇಶ ಆದರೆ ಪ್ರತಿ ಹಳ್ಳಿ ಅಭಿವೃದ್ಧಿ ಆದರೆ ಮಾತ್ರ ದೇಶ ಅಭಿವೃದ್ಧಿ ಆಗುತ್ತದೆ. ನಾನು ಬಸವಣ್ಣನವರ ಕಾಯಕವೇ ಕೈಲಾಸ ನಂಬಿಕೆ ತತ್ವದಲ್ಲಿ ನಂಬಿಕೆ ಇಟ್ಟು ಕ್ಷೇತ್ರದ ಅಭಿವೃದ್ಧಿಗೆ ನನ್ನನ್ನು ಅರ್ಪಿಸಿಕೊಂಡಿರುತ್ತೇನೆ. ನಮ್ಮ ತಂದೆಯವರು ತೋರಿಸಿದ ಮಾರ್ಗದಲ್ಲೇ ನಡೆಯುತ್ತಾ ಕ್ಷೇತ್ರದ ಅಭಿವೃದ್ಧಿಗೆ ನನ್ನ ಅಭಿವೃದ್ಧಿ ಎಂಬ ಧ್ಯೇಯವನ್ನು ಹೃದಯಂಗಮ ಮಾಡಿಕೊಂಡಿರುತ್ತೇನೆ. ನಮ್ಮ ಧ್ವಜವು ಸದಾ ಎತ್ತರದಲ್ಲಿ ಹಾರಾಡಲಿ, ನಮ್ಮ ದೇಶ ಸದಾ ಪ್ರಗತಿ ಆಗಲಿ ಸಾಗಲಿ ಎಂದು ಪ್ರಾರ್ಥಿಸುತ್ತೇನೆ. ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲೂ ಕೂಡ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಡಿ ತಮ್ಮ ಪ್ರಾಣವನ್ನು ಮುಡುಪಾಗಿ ಇಟ್ಟಿದ್ದರು ಎಂದು ಅವರ ಅನುಭವಗಳನ್ನು ನಾವು ಕೇಳಿದ್ದೇವೆ. ಈ ನೆಲವು ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲೆಂದು ಕರೆಯಲ್ಪಡೋದಕ್ಕೆ ಕಾರಣವೇ ಅವರ ತ್ಯಾಗ ಮತ್ತು ಸೇವೆ. ಎರಡು ವರ್ಷಗಳ ಈ ಎರಡು ವರ್ಷಗಳ ಅಭಿವೃದ್ಧಿ ಪ್ರಯಾಣದಲ್ಲಿ ತಾವು ಕೊಟ್ಟಂತ ಆಶೀರ್ವಾದದಿಂದ ಇವತ್ತು ಇಡೀ ರಾಜ್ಯವೇ ತಿರುಗಿ ನೋಡುವಂತ ಅಭಿವೃದ್ಧಿ ಕಾರ್ಯಗಳು ನಮ್ಮ ತಾಲೂಕಿನಲ್ಲಿ ಆಗ್ತಾ ಇದ್ದಾವೆ. ವಿಶೇಷವಾಗಿ ನಮ್ಮ ಕೃಷಿಕರಿಗೆ, ನಮ್ಮ ರೈತರಿಗೆ ಜೀವನಾಡಿ ಇರ್ತಕ್ಕಂಥ ಕೆರೆ ತುಂಬಿಸೋ ಯೋಜನೆ, ಕೂಡ್ಲಿಗಿ ತಾಲೂಕಿನ ಬೃಹತ್ ಬೃಹತ್ ಕೆರೆ ತುಂಬಿಸೋ ಯೋಜನೆ ಈಗ ಅಂತಿಮ ಹಂತದಲ್ಲಿ ಇದ್ದು ಕೆಲವೇ ದಿನಗಳಲ್ಲಿ ಉದ್ಘಾಟನೆಗೊಳ್ಳಲಿದೆ. ಅದೇ ರೀತಿ ನಮ್ಮ ಏನು ಇಲ್ಲಿ ಬಡವರಿಗೆ, ರೈತರಿಗೆ ಉಪಯೋಗ ಆಗ್ತಕ್ಕಂಥ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕೃಷಿ ವಿಜ್ಞಾನ ಕಾಲೇಜು ಕೂಡ ಶೀಘ್ರದಲ್ಲೇ ಕೂಡ್ಲಿಗಿ ತಾಲೂಕಿನ ಗುಂಡಿನ ಹೊಳೆಯಲ್ಲಿ ಸಾಕಾರಗೊಳ್ಳಲಿದೆ. ಅದೇ ರೀತಿ ರಾಜ್ಯದಲ್ಲೇ ಅತಿ ಹೆಚ್ಚು ಬೆಳೆಯುವ ಹುಣಸೆ ನಾಡು ಅಂತ ಏನು ಅನ್ಸ್ಕೊಂಡಿರೋಂತ ಹುಣಸೆ ನಾಡು ಈ ಕೂಡ್ಲಿಗಿ ಕ್ಷೇತ್ರಕ್ಕೆ ರಾಜ್ಯದಲ್ಲೇ ಮೊದಲ ಬಾರಿಗೆ ಒಂದು ಹುಣಸೆ ಸಂಸ್ಕರಣಾ ಘಟಕ ಬಂದು ಅದು ಕೂಡ ಕಾರ್ಯಾರಂಭ ಮಾಡೋದಕ್ಕೆ ಶೀಘ್ರದಲ್ಲೇ ಅದು ಕೂಡ ಕಾರ್ಯಾರಂಭ ಮಾಡ್ತದೆ. ಅದೇ ರೀತಿ ಇನ್ನು ಹೊಸ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಹೊಸ ಒಂದು ಶಿವಪುರ ಗ್ರಾಮದ ಹತ್ತಿರ ಒಂದು ಉತ್ತಮವಾದ ಒಂದು ಮೊರಾರ್ಜಿ ಶಾಲೆ ಕೂಡ ಉದ್ಘಾಟನೆ ಲೋಕಾರ್ಪಣೆಗೊಳ್ಳಲಿದೆ. ಅದೇ ರೀತಿ ಕಿತ್ತೂರು ರಾಣಿ ಚೆನ್ನಮ್ಮ ಕಾಲೇಜನ್ನು ಕಾಲೇಜಾಗಿ ಉನ್ನತೀಕರಿಸಿರುವುದು, ಆದರ್ಶ ಶಾಲೆಯನ್ನು ಕೂಡ ಕಾಲೇಜಾಗಿ ಉನ್ನತೀಕರಿಸಿರುವುದು ಮತ್ತು ವಿಶೇಷವಾಗಿ ನಮ್ಮ ಬಡ ಮಕ್ಕಳಿಗೆ ಏನು ಮೊರಾರ್ಜಿ ಶಾಲೆಗೆ ಬೇಡಿಕೆ ಇದ್ದಂತಹದ್ದನ್ನು ಈ ವರ್ಷ ಐವತ್ತು ಸೀಟ್ರಿಂದ ಇದರಿಂದ ಅರವತ್ತಕ್ಕೆ ಹೆಚ್ಚಿಸಿರುವುದು ಮತ್ತು ಅನೇಕ ವಸತಿ ನಿಲಯಗಳು ಮತ್ತು ಶಾಲೆಗಳು, ಅಂಗನವಾಡಿ ಹೊಸ ಕಟ್ಟಡಗಳು ಮತ್ತು ಉನ್ನತೀಕರಣ ಮತ್ತು ನವೀಕರಣ ಮತ್ತು ಸುಮಾರು ನೂರಾರು ಕಿಲೋಮೀಟರ್ ಗ್ರಾಮೀಣ ಜಿಲ್ಲಾ ರಸ್ತೆ ಮತ್ತು ರಾಜ್ಯ ಹೆದ್ದಾರಿ ನವೀಕರಣ ಮತ್ತು ರಸ್ತೆ ಸಂಪರ್ಕ ಸುಧಾರಣೆ ಮಾಡಿರೋದು. ಇನ್ನು ಆರೋಗ್ಯ ಸೇವೆಯಲ್ಲಿ ಈ ನಮ್ಮ ಸಾರ್ವಜನಿಕ ಆಸ್ಪತ್ರೆಯನ್ನು ವಿಭಾಗೀಯ ಆಸ್ಪತ್ರೆಗೆ ಪರಿವರ್ತಿಸಿ ನೂರು ಬೆಡ್ನಿಂದ ನೂರ ಐವತ್ತು ಬೆಡ್ಗೆ ಮೇಲ್ದರ್ಜೆಗೇರಿಸಿರುವುದು ಮತ್ತು ಪ್ರಾಥಮಿಕ ಆರೋಗ್ಯ ಉಪಕೇಂದ್ರಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು, ತಾಲೂಕು ತಾಲೂಕು ಆಸ್ಪತ್ರೆಯನ್ನು ಉನ್ನತೀಕರಿಸುವುದು ಮತ್ತು ಸುಮಾರು ಇಪ್ಪತ್ತು ಸಾವಿರಕ್ಕೂ ಅಧಿಕ ವೈಯಕ್ತಿಕವಾಗಿ ಉಚಿತ ನೇತ್ರ ಚಿಕಿತ್ಸೆಯನ್ನು ಮಾಡಿಸ್ತಾ ಇರೋದು. ಇದೇ ರೀತಿ ಇವತ್ತು ನನ್ನ ಮನಸ್ಸಿಗೆ ತುಂಬಾ ಹತ್ತಿರ ಆದಂತ ಏನಂತಂದ್ರೆ ನಮ್ಮ ವಿಶೇಷ ಚೇತನರು ಬಹುದಿನಗಳಿಂದ ಬೇಡಿಕೆ ಇಟ್ಟಂತ ಅವರ ಜೀವನೋಪಾಯಕ್ಕಾಗಿ ಸುಮಾರು ಇವತ್ತು ತೊಂಬತ್ತಾರು ತ್ರಿಚಕ್ರ ವಾಹನವನ್ನು ನಮ್ಮ ವಿಶೇಷ ಚೇತನರಿಗೆ ಇವತ್ತು ನೀಡಂತ ಕಾರ್ಯಕ್ರಮ ಕೂಡ ನಾವು ಇಟ್ಕೊಂಡಿದ್ದೇವೆ. ಹೋದ ವರ್ಷ ನಾವು ಸುಮಾರು ಐವತ್ತಕ್ಕೂ ಹೆಚ್ಚು ವಾಹನವನ್ನು ಕೊಟ್ಟಿದ್ವಿ. ಇವತ್ತು ನಾವು ಶ್ರದ್ಧಾ ವಹಿಸಿ ಇವತ್ತು ರಾಜ್ಯದಲ್ಲೇ ನೂರು ನೂರು ತ್ರಿಚಕ್ರದ ವಾಹನ ಯಾವ ತಾಲೂಕಿನಲ್ಲಿ ಕೂಡ ಕೊಟ್ಟಿಲ್ಲ ಏಕಕಾಲಕ್ಕೆ. ಇವತ್ತು ನಾವು ತಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ತಾಲೂಕಿನ ವಿಶೇಷ ಚೇತನರಿಗೆ ಇವತ್ತು ಸುಮಾರು ತೊಂಬತ್ತಾರು ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡುವಂತ ಬೃಹತ್ ಕಾರ್ಯಕ್ರಮ ಕೂಡ ಮಾಡಿಕೊಂಡಿದ್ದೇವೆ. ಧನವನ್ನು ಮುಖ್ಯಮಂತ್ರಿ ಪರಿಹಾರದಿಂದ ಒದಗಿಸಿಕೊಟ್ಟಿರುತ್ತೇವೆ. ಇದೇ ರೀತಿ ಸುಮಾರು ಸ್ವಾತಂತ್ರ್ಯ ನಂತರ ಬಸ್ಸುಗಳು ಕಾಣದಂತ ಬಸ್ಸುಗಳಿಗೆ, ಉದಾಹರಣೆ ಬೋರೆನೆಟ್ ಆಗಿರ್ಬೋದು, ಸಿದ್ದಯ್ಯನೆಟ್ಟಿಗೆ ಬಸ್ಸುಗಳ ವ್ಯವಸ್ಥೆ ಕಲ್ಪಿಸಲಾಗಿರ್ತದೆ. ಪ್ರತಿಯೊಂದು ಹಳ್ಳಿಗೂ ಸಮರ್ಥ ರಸ್ತೆ ನಿರ್ಮಾಣ ಮತ್ತು ಚರಂಡಿ ನಿರ್ಮಾಣ ಕೂಡ ಮಾಡಲಾಗಿರ್ತದೆ. ಮುಂದಿನ ದಿನಗಳಲ್ಲಿ ಕೂಡ ಪ್ರತಿಯೊಂದು ಹಳ್ಳಿಗೂ ಮೂಲಭೂತ ಸೌಕರ್ಯ, ಶಿಕ್ಷಣ, ಆರೋಗ್ಯ, ನೈರ್ಮಲ್ಯ ಮತ್ತು ವಿಶೇಷವಾಗಿ ನನ್ನ ಬಹುಮುಖ್ಯ ಬೇಡಿಕೆ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ವಸತಿ ಸಚಿವರಿಗೆ, ಸುಮಾರು ವಸತಿ ರಹಿತರು, ನಿವೇಶನ ರಹಿತರಿದ್ದಾರೆ, ಅವ್ರಿಗೊಂದು ಸೂರು ಕಲ್ಸೋಕ್ಕೋಸ್ಕರ ಸರ್ವ ಪ್ರಯತ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ವಸತಿ ರಹಿತರಿಗೆ ಒಂದು ಸೂರು ಕಲ್ಪಿಸಂತ ಕೆಲಸನ ಮಾಡ್ತಾ ಇದ್ದೀವಿ. ಈಗಾಗಲೇ ಅದಕ್ಕೆ ಮುನ್ನುಡಿಯಾಗಿ ಸುಮಾರು ಆರ್ನೂರ ಇಪ್ಪತ್ತಾರಕ್ಕೂ ಹೆಚ್ಚು ಜನಕ್ಕೆ ಕೂಡ್ಲಿಗಿ ಪಟ್ಟಣದಲ್ಲಿ ಒಂದು ವಸತಿ ಸಮುಚ್ಚಯಕ್ಕೆ ಈಗಾಗಲೇ ಶಂಕುಸ್ಥಾಪನೆ ನಾವು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಇಡೀ ತಾಲೂಕಿನ ಎಲ್ಲ ವಸತಿ ರಹಿತರಿಗೆ ಮನೆಗಳನ್ನು ಕೊಡುವಂತ ಕೆಲಸ ಮಾಡ್ತಾ ಈ ಎರಡು ವರ್ಷಗಳಲ್ಲಿ ನಿಮ್ಮೆಲ್ಲರ ಬೆಂಬಲದಿಂದ ಸಾಧ ಸಾಗಿಸಿದ ಪ್ರಗತಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲು ನಿಮ್ಮ ಸಹಕಾರ ನನಗೆ ಅತಿ ಅವಶ್ಯಕವಾಗಿರುತ್ತದೆ. ನಮ್ಮ ಹಳ್ಳಿಗಳು ಬೆಳೆಯಲಿ, ನಮ್ಮ ಮಕ್ಕಳು ಬೆಳೆಯಲಿ, ನಮ್ಮ ದೇಶ ಹಸಿವಿಲ್ಲದೆ ನಿರ್ಭಯದಿಂದ ಪ್ರಗತಿಪರವಾಗಿರಲಿ ಎಂಬ ನನ್ನ എന്നೊಂದು ಎಲ್ಲರಿಗೂ ಹಾರೈಸುತ್ತಾ, ನಮ್ಮೆಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.